ಟೆನ್ನಿಸ್ ಕೃಷ್ಣ ಅವರು ವೇದಿಕೆ ಮೇಲೆ ಬರಬೇಕು, ನಾಲ್ಕು ಮಾತಾಡಬೇಕು ಬಂದು ಅಂತಂದರು. ನಾನು ಬೇಡ ಅಂಥೇಳಿ, ಬೇಡ ಬೇಡ, ಏ ಅಣ್ಣ ಇದು ಹೇಳಿ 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 ಅಂದ್ಬಿಟ್ಟು ಎಲ್ಲರೂ ಅಕ್ಕಪಕ್ಕ ಇದ್ದವರೆಲ್ಲ ಎತ್ಕೊಟ್ರು.
ಎತ್ಕೊಟ್ರು.
ಸರಿ, ಗೋವಿಂದಣ್ಣವರು ಸೀನಣ್ಣ ಇಬ್ಬರು, ಏ ಹೋಗಿ ಅಣ್ಣ ಹೋಗಿ ಅಣ್ಣ ಅಂತಂದರು. ಹೋದೆ. ಹೋಗಿ ಅವರು ಇದ್ದಾರೆ, ಸಿದ್ಲಿಂಗಯ್ಯ ಸರ್ ಇದ್ದಾರೆ, ಮುಂದೆನೇ ಕೂತಿದ್ದಾರೆ.
ಹಾಂ.
ಸರಿ ಹೋದೆ ಸ್ಟೇಜ್ ಮೇಲೆ, ಡೈಲಾಗು ಡೈಲಾಗು ಅಂತ ಕೂಗಾಡ್ಕೊಂಡ್ರು.
ಹ್ಮ್.
ಸರಿ ಆಯಿತು ಅಂತೇಳಿ ಭಾಷಣ ಪ್ರಾರಂಭ ಮಾಡಿದೆ. ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೋ ಅವ್ರ ಹೆಸರು ಹೇಳಿ ಪ್ರಾರಂಭ ಮಾಡಿದೆ. ಇನ್ನೇನು ಡೈಲಾಗ್ ಮಾತಾಡಬೇಕು ಅಷ್ಟರಲ್ಲಿ ಅಂಬರೀಷ್ ಸರ್ ಬಂದ್ಬಿಟ್ರು, ಎಂಟ್ರಿ ಕೊಟ್ಟರು.
ಓಕೆ. ಹಾಂ.
ಅಂಬರೀಷ್ ಅಣ್ಣವ್ರು ಬಂದರು. ಈಗ ಅಂಬರೀಷ್ ಅಣ್ಣವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಲೇ ಡೈಲಾಗ್ ಕೇಳ್ತಾ ಇದ್ದಾರೆ, ಮಾತಾಡೋ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ರು.
ಅಂಬರೀಶ್ ಅವ್ರು ಹೇಳಿದ್ದು. ಹಾಂ, ಓಕೆ.
ಮಾತಾಡಲೇಬೇಕಾಯ್ತು.
ಹಾಂ.
ಒಂದು ಸರಿ ಡೈರೆಕ್ಟರ್ ಮುಂದೆ ಕೂತಿದ್ರು, ಹಿಂಗೆ ನೋಡಿದೆ, ಸ್ಮೈಲಲ್ಲೇ ನೋಡಿದೆ, ವಿಲನ್ ಲುಕ್ ಕೊಡಲಿಲ್ಲ.
ಹಾಂ. ಹಾಂ, ಓಕೆ.
ಹಿಂಗೆ ನೋಡಿಬಿಟ್ಟು ಅದು ಪ್ರಾರಂಭ ಮಾಡಿದೆ, ಡೈಲಾಗ್ ಮಾತಾಡಿದೆ, ಎರಡು ಮಾತಾಡಿ ಕೆಳಗೆ ಬಂದುಬಿಟ್ಟೆ. ಈ ಥರದ್ದು ಒಂದು ಸುಮಾರು ಕಡೆ ಆಗೋಗಿದೆ.